ಹಾಗೆ ಎರಡನೆಯ ತಂಡ ಶ್ರೀ ಸಾದಿ ಕಂಕರ್ ಪೀರ್ RSI ಅವರ ನೇತೃತ್ವದಲ್ಲಿ ಕೆಎಸ್ಆರ್ಪಿಯ ಎರಡನೇ ತಂಡ ಇದೀಗ ಮುಂದೆ ಸಾಗ್ತಾ ಇದೆ.
ರಾಷ್ಟ್ರಧ್ವಜಕ್ಕೆ ಗೌರವ ರಕ್ಷೆ ನೀಡುತ್ತಾ ಮುಂದೆ ಸಾಗ್ತಾ ಇದೆ.
ಶ್ರೀ ಮಂಜುನಾಥ್ PSI Goruru ಠಾಣೆಯವರ ನೇತೃತ್ವದಲ್ಲಿ ನಾಗರಿಕ ಪೊಲೀಸ್ ತಂಡ ಗೌರವ ರಕ್ಷೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದೆ.
ಇದೀಗ ಮಹಿಳಾ ತುಕಡಿ ತಂಡ ಶ್ರೀಮತಿ ಅಂಬಿಕಾ ಮಹಿಳಾ PSI DCRP ಇವರ ನಾಯಕತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆ ನೀಡುತ್ತಾ ಪಥಸಂಚಲನದಲ್ಲಿ ಸಾಗುತ್ತಿದೆ.
ಮುಂದೆ ಶ್ರೀ ಧರ್ಮೇಶ್ ಪ್ಲಟೂನ್ ಕಮಾಂಡರ್ ಅವರ ನೇತೃತ್ವದಲ್ಲಿ ಗೃಹ ರಕ್ಷಕ ದಳ ತಂಡ ಹಾಸನ ಇವರು ಗೌರವ ರಕ್ಷೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದ್ದಾರೆ.
ಇದೀಗ ಅರಣ್ಯ ಇಲಾಖೆ ಹಾಸನ ತಂಡದಿಂದ ಶ್ರೀ ಸಂದೀಪ್ ನಾಯಕ್ ಬೀಟ್ ಫಾರೆಸ್ಟರ್ ಇವರ ನಾಯಕತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಕೆ ನಡೆಯುತ್ತಿದೆ.
ಮುಂದಿನ ತಂಡ ಅಬಕಾರಿ ತಂಡ ಶ್ರೀಮತಿ ರೇಖಾ PSI ಅವರ ನೇತೃತ್ವದಲ್ಲಿ ತಂಡ ಇದೀಗ ಗೌರವ ರಕ್ಷೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದೆ.
ಇದೀಗ NCC senior wing ಮಹಿಳಾ ತಂಡ ಭಾವನಾ GH ರವರ ನೇತೃತ್ವದಲ್ಲಿ ಧ್ವಜಗೌರವ ಸಲ್ಲಿಸುತ್ತಾ ಸಾಗುತ್ತಿದೆ.
ಇದೀಗ ಮುಂದಿನ ತಂಡ ಅಭಿಷೇಕ್ HR ಅವರ ನೇತೃತ್ವದಲ್ಲಿ NCC senior division ತಂಡ ಗೌರವ ರಕ್ಷೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದೆ.
ಈಗ ಬಿಜಿಎಸ್ ಪ್ರೌಢಶಾಲೆಯ ಸ್ಕೌಟ್ಸ್ ತಂಡವು ಗಗನ್ ನಾಯಕತ್ವದಲ್ಲಿ ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆ ಮಾಡುತ್ತಿದೆ.
ಹಾಗೆ ಶ್ರೀ ಕುಮಾರಿ ನೋಯದಾಕ್ಷಿ ಅವರ ನೇತೃತ್ವದಲ್ಲಿ ವಿಭಜಿತ ಬಾಲಕಿಯರ ಪ್ರೌಢಶಾಲೆಯ ಭಾರತ್ ಸೇವಾದಳ ತಂಡ ಗೌರವ ರಕ್ಷೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದೆ.
ಇದೀಗ ಸಂಜಯ್ ನಾಯಕತ್ವದಲ್ಲಿ ವಿವೇಕಾನಂದ ಪ್ರೌಢಶಾಲೆಯ ಭಾರತ್ ಸೇವಾದಳ ತಂಡದಿಂದ ಧ್ವಜ ಗೌರವ ಸಮರ್ಪಣೆ.
ಇದೀಗ ಪ್ರಧಾನ ಬಾಲಕಿಯರ ಪ್ರೌಢಶಾಲೆ ಭಾರತ್ ಸೇವಾದಳ ತಂಡ ವರ್ಷರವರ ನೇತೃತ್ವದಲ್ಲಿ ಧ್ವಜ ಸಂದೇಶವನ್ನು ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸ್ತಾ ಗೌರವ ರಕ್ಷೆ ನೀಡಿ ಮುಂದೆ ಸಾಗ್ತಾ ಇದೆ.
ಇದೀಗ ನೇತೃತ್ವದಲ್ಲಿ ಚಿರಂತನ ಪ್ರೌಢಶಾಲೆಯ ಭಾರತ್ ಸೇವಾದಳ ತಂಡದಿಂದ ಇದೀಗ ಗೌರವ ಸಮರ್ಪಣೆ.
ಇದೀಗ ಸಹನಾ ಅವರ ನೇತೃತ್ವದಲ್ಲಿ ಅರವಿಂದ್ ಪ್ರೌಢಶಾಲೆಯ ತಂಡ ಗೌರವ ರಕ್ಷೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದೆ.
ಇದೀಗ ಆರಾಧ್ಯ ಪಾಟೀಲ್ ನೇತೃತ್ವದ ಬ್ರಿಲಿಯಂಟ್ ಪ್ರೌಢಶಾಲೆ ತಂಡದಿಂದ ಇದೀಗ ಧ್ವಜ ಗೌರವ ಸಮರ್ಪಣೆ.
ಇದೀಗ ನಂದಿತಾರವರ ನೇತೃತ್ವದಲ್ಲಿ ವಾಸವ್ಯ ಪ್ರೌಢಶಾಲೆ ತಂಡ ಗೌರವ ರಕ್ಷೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದೆ.
ಇದೀಗ ಕುಮಾರಿ ಬೃಂದಶ್ರೀ ನೇತೃತ್ವದ SLV ಪ್ರೌಢಶಾಲೆ ಕಂದಲಿ ತಂಡವು ರಾಷ್ಟ್ರಧ್ವಜಕ್ಕೆ ಗೌರವ ಸಮರ್ಪಣೆ ನೀಡುತ್ತಿದೆ.
ಇದೀಗ ಧನಲಕ್ಷ್ಮಿಯವರ ನೇತೃತ್ವದಲ್ಲಿ ಸಂತ ಫಿಲೋಮಿನಾ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾರ್ಥಿಗಳು ಗೌರವ ರಕ್ಷೆಯನ್ನ ನೀಡ್ತಾ ಮುಂದೆ ಸಾಗ್ತಾ ಇದ್ದಾರೆ.
ಇದೀಗ SLV ಹಿರಿಯ ಪ್ರಾಥಮಿಕ ಶಾಲೆ ಕಂದಲಿ ತಂಡದಿಂದ ದಿಗಂತ್ ನಾಯಕತ್ವದಲ್ಲಿ ಇದೀಗ ಧ್ವಜ ಗೌರವ ಸಮರ್ಪಣೆ ನಡೆಯುತ್ತಿದೆ.
ಇದೀಗ ಮೊಹಮ್ಮದ್ ರಶೀದ್ ಅವರ ನೇತೃತ್ವದಲ್ಲಿ ಜಿಎಂ ಮೆಮೋರಿಯಲ್ ಹಿರಿಯ ಪ್ರಾಥಮಿಕ ಶಾಲೆ ತಂಡ ಗೌರವ ರಕ್ಷೆಯನ್ನ ನೀಡುತ್ತಾ ಮುಂದೆ ಸಾಗ್ತಾ ಇದೆ.
ಇದೀಗ ಕೊನೆಯದಾಗಿ ಸರ್ಕಾರಿ ಬಾಲಕರ ಬಾಲಮಂದಿರ ತಂಡ ಪ್ರಜ್ವಲ್ ಎಚ್ಜಿ ನೇತೃತ್ವದಲ್ಲಿ ಸಾಗಿ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸುತ್ತಾ ಸಾಗುವುದರೊಂದಿಗೆ ರಾಷ್ಟ್ರಧ್ವಜಕ್ಕೆ ಗೌರವ ರಕ್ಷೆ ಹಾಗೂ ಪಥಸಂಚಲನ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ಈ ಎಲ್ಲಾ ತಂಡಗಳನ್ನು ಸಜ್ಜುಗೊಳಿಸಿ ಪಥಸಂಚಲನವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟ ಎಲ್ಲ ತಂಡದ ಮುಖ್ಯಸ್ಥರಿಗೆ, ತರಬೇತುದಾರರಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ಜಿಲ್ಲಾಡಳಿತದ ವತಿಯಿಂದ ಧನ್ಯವಾದಗಳು.